ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ನಾವು ಒಂದು ಅಥವಾ ಎರಡು ಸಂಖ್ಯೆ ಇದ್ದಾಗ ಭಾಗಾಕಾರ ಲೆಕ್ಕಗಳನ್ನು ಬಹಳ ಈಸಿಯಾಗಿ ಮಾಡಬಹುದು. ಇಲ್ಲಿ ಮೂರು ಸಂಖ್ಯೆಗಳಿವೆ, ಅಂದರೆ 753ರಿಂದ ನಾವು ಈ ಸಂಖ್ಯೆಗಳನ್ನು ಭಾಗ ಹೋಗಿಸಬೇಕು. ಹಾಗಾದರೆ ನಾನು ಇವತ್ತು ನಿಮಗೆ ಒಂದು ಟ್ರಿಕ್ಸನ್ನು ಹೇಳಿಕೊಡುತ್ತೇನೆ. ಇಲ್ಲಿ ಮಕ್ಕಳು 2ರಿಂದ 20ರವರೆಗೆ ಬಹಳ ಈಸಿಯಾಗಿ ಮಗ್ಗಿಗಳನ್ನು ಬೈಪಟ್ಟು ಹಾಕಿರುತ್ತಾರೆ. ಇಲ್ಲಿ 753ರಿಂದ ಭಾಗಿಸಬೇಕೆಂದರೆ ಬಹಳ ಕಷ್ಟ ಆಗುತ್ತದೆ. ಹಾಗಾಗಿ ನಾವು ಇಲ್ಲಿ 753ರ ಮಗ್ಗಿ ಯಾರಿಗೂ ಬರುವುದಿಲ್ಲ. ಹಾಗಾಗಿ ನಾವು ಇಲ್ಲಿ ಇದು ಒಂದೇ ಸಂಖ್ಯೆ ಇದೆ ಹಾಗೂ ಇಲ್ಲಿ ಇವು ಎರಡೇ ಸಂಖ್ಯೆ ಇದೆ ಎನ್ನುವುದನ್ನು ನಾವು ಮೊದಲು ತಿಳಿದುಕೊಳ್ಳೋಣ. ಇಲ್ಲಿ 753 ಇದೆ. ನಾವು ಬರೀ ಈ ಒಂದು ಸಂಖ್ಯೆಯನ್ನು ಇಲ್ಲಿ ತೆಗೆದುಕೊಳ್ಳೋಣ, 7. ಈ ಸಂಖ್ಯೆಗಳಲ್ಲಿ ನಾವು 24 ಅಷ್ಟೇ ಇದೆ ಅಂತ ತಿಳಿದುಕೊಳ್ಳೋಣ. ಈಗ ನಾವು ಏಳರ ಮಗ್ಗಿಯಲ್ಲಿ 24 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ 21 ಇದೆ. ಅದು ಎಷ್ಟರಿಂದ ಭಾಗ ಹೋಗುತ್ತದೆ? 7 ಮೂರಲೆ 21. ಅಂದರೆ ನಾವು ಈಗ ಇಲ್ಲಿ ನಾವು 753ನ್ನು 3ರಿಂದ ಗುಣಿಸಬೇಕು. ಇಲ್ಲಿ ನಾವು 3ರಿಂದ ಗುಣಿಸಿ ನೋಡೋಣ. 3 ಮೂರಲೆ 9, 3 ಐದಲೆ 15, ಇಲ್ಲಿ ಒಂದು ಕೈಲ, ಇಲ್ಲಿ 5. 3 ಏಳಲೆ 21, 21ರಲ್ಲಿ ಈ ಕೈಲ 1 ಕೂಡಿಸಿದರೆ 22. ಈಗ ನಾವು 753ನ್ನು ಮೂರರಲ್ಲೇ ಭಾಗಿಸಬಹುದು. 753 ಮೂರಲೆ 2259. ಈಗ ನಾವು 3ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 13ರಲ್ಲಿ 9 ಕಳೆದರೆ 4, 6ರಲ್ಲಿ 6 ಕಳೆದರೆ 0, 4ರಲ್ಲಿ 2 ಕಳೆದರೆ 2, 2ರಲ್ಲಿ 2 ಕಳೆದರೆ 0. ಈಗ ನಾವು ಈ ಒಂದು ಸಂಖ್ಯೆಯನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಈ 0ಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು 753ರ ಮಗ್ಗಿಯಲ್ಲಿ 2040 ಇದೆ ಅಥವಾ ಇಲ್ಲ ಅನ್ನೋದನ್ನು ಈಗ ನಾವು ಇಲ್ಲಿ ಮೊದಲು ಹೇಗೆ ಈ ಲೆಕ್ಕವನ್ನು ಮಾಡಿದ್ದೀವಿ ಹಾಗೆಯೇ ಈ ಬರೀ 7ನ್ನು ಇಲ್ಲಿ ತೆಗೆದುಕೊಳ್ಳೋಣ ಹಾಗೂ ಈ 20ನ್ನು, ಈ ಎರಡೇ ಸಂಖ್ಯೆಯನ್ನು ಇಲ್ಲಿ ತೆಗೆದುಕೊಳ್ಳೋಣ.
ಏಳರ ಮಗ್ಗಿಯಲ್ಲಿ 20 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ 14 ಇದೆ. ಏಳು ಎರಡಲೇ 14. ಅಂದರೆ ನಾವು ಈ 753ನ್ನು ಎರಡರಿಂದ ಭಾಗಿಸಬಹುದು. 753ನ್ನು ನಾವು ಎರಡರಿಂದ ಗುಣಿಸೋಣ. 753 ಗುಂಡ್ಲೆ 2, ಎರಡು ಮೂರಲೆ 6, ಎರಡೈದಲೇ 10, ಇಲ್ಲಿ ಒಂದು ಕೈಲ, ಇಲ್ಲಿ 0. ಎರಡು ಏಳಲೆ 14, 14ರಲ್ಲಿ ಈ ಕೈಲ ಒಂದು ಕೂಡಿಸಿದರೆ 15. ಅಂದರೆ 753ರ ಮಗ್ಗಿಯಲ್ಲಿ 1506. ಈ ಸಂಖ್ಯೆಗಿಂತ ಚಿಕ್ಕದು ಈ ಸಂಖ್ಯೆ ಇದೆ. ಅಂದರೆ 753 ಎರಡಲೆ 1506. ಸೊನ್ನೆಯಲ್ಲಿ 6 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 10ರಲ್ಲಿ 6 ಕಳೆದರೆ 4, 4ರಲ್ಲಿ ಈ ಕೈಲ 1 ಕಳೆದರೆ 3, ಸೊನ್ನೆಯಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 10 ಆಗುತ್ತದೆ. 10ರಲ್ಲಿ 5 ಕಳೆದರೆ 5, 2ರಲ್ಲಿ 2 ಕಳೆದರೆ 0. ನೆಕ್ಸ್ಟ್ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 5346 ಆಗುತ್ತೆ. ಈಗ ನಾವು 753ರ ಮಗ್ಗಿಯಲ್ಲಿ 5346 ಇದು ಇದೆ, ಈ ಸಂಖ್ಯೆಯು ಇದೆ ಅಥವಾ ಇಲ್ಲ ಅನ್ನೋದನ್ನು ಇಲ್ಲಿ ನಾವು ನೋಡೋಣ. ನಾವು ಇಲ್ಲಿ ಮೊದಲು ಮಾಡಿದ ಹಾಗೆ ಈಗ ಕೂಡ ಈ 7ನ್ನು ಬರೀ ಒಂದೇ ಸಂಖ್ಯೆಯನ್ನು 7 ತೆಗೆದುಕೊಂಡು ಈ ಎರಡು ಸಂಖ್ಯೆಯನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. 7ರ ಮಗ್ಗಿಯಲ್ಲಿ 53 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ 49 7ರ ಮಗ್ಗಿಯಲ್ಲಿ ಇದೆ. ಏಳು ಏಳಲೆ 49. ಅಂದರೆ 753 ಏಳಲೆ ಎಷ್ಟು ಬರುತ್ತದೆ ಅನ್ನೋದನ್ನು ನಾವು ಇಲ್ಲಿ ನೋಡೋಣ. 753 ಇಂಟು 7, ಏಳು ಮೂರಲೆ 21, 2 ಇಲ್ಲಿ ಕೈಲ, ಇಲ್ಲಿ 1, ಏಳು ಇಲ್ಲಿ 35, 35ರಲ್ಲಿ ಈ ಕೈಲ 2 ಸೇರಿಸಿದರೆ 37. ಇಲ್ಲಿ 3 ಕೈಲವನ್ನು ಇಟ್ಟು ಇಲ್ಲಿ 7 ಬರೆದುಕೊಳ್ಳೋಣ. ಏಳು ಏಳಲ್ಲಿ 49, 49ರಲ್ಲಿ ಈ 3 ಕೈಲವನ್ನು ಸೇರಿಸಿದರೆ 52.
ಈಗ ನಾವು 753 ಏಳಲೆ 5271ನ್ನು ಬರೆದುಕೊಳ್ಳೋಣ. 753 ಏಳಲೆ 5271. ಆರರಲ್ಲಿ 1 ಕಳೆದರೆ 5, ನಾಲ್ಕರಲ್ಲಿ 7 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 14ರಲ್ಲಿ 7 ಕಳೆದರೆ 7, ಮೂರರಲ್ಲಿ 3 ಕಳೆದರೆ 0, ಐದರಲ್ಲಿ 5 ಕಳೆದರೆ 0. ಈಗ ಈ ಉಳಿದ ಸಂಖ್ಯೆಯನ್ನು ನಾವು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಇಲ್ಲಿ ನಾವು ಈ ಮೂರನ್ನು ಬರೆದುಕೊಳ್ಳೋಣ. ಈಗ ಈ 753 753 ಒಂದಲೇ ಭಾಗ ಹೋಗುತ್ತದೆ. 753 ಒಂದಲೇ 753. 753ರಲ್ಲಿ 753 ಕಳೆದರೆ 0. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.